ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಯಾವಾಗೆಲ್ಲ ರಾಜಕಾರಣದಲ್ಲಿ ಧರ್ಮ ವಿಜೃಂಭಿಸತೊಡಗುತ್ತದೆಯೋ ಆಗೆಲ್ಲ ಅಧರ್ಮ ತಾಂಡವವಾಡತೊಡಗುತ್ತದೆ. ಇದಕ್ಕೆ ನಿರಂತರ ಸಾಕ್ಷ್ಯಗಳು ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಆಡಳಿತದಲ್ಲಿ ಸಿಗ್ತಾ ಇವೆ. ಭಾರತದಲ್ಲಿ ಚುನಾವಣೆ ನಡೀತಾ ಇದೆ. ರಾಮನ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಇಲ್ಲಿ ಓಟು ಕೇಳಲಾಗ್ತಾ ಇದೆ. ಇದೇ ಸಮಯದಲ್ಲಿ ಮತ್ತು ಭಾರತ ಮಾತ್ರವಲ್ಲ, ಜಗತ್ತೇ ತಲ್ಲಣಗೊಳ್ಳುವ ಅವಕ್ಕಾಗುವ ಹಗರಣಗಳು ಹೊರಬೀಳ್ತಾ ಇವೆ. ಜಗತ್ತಿನ ಅತಿ ದೊಡ್ಡ ಎರಡು ಹಗರಣಗಳು ಈಗ ನಮ್ಮೆದುರು ಇವೆ. ಒಂದು ಚುನಾವಣಾ ಬಾಂಡ್ ಹಗರಣ, ಇನ್ನೊಂದು ಪ್ರಜ್ವಲ್ ಸೆಕ್ಸ್ ಹಗರಣ. ಮತ್ತೊಂದು ಹಗರಣ ಹೊರಬೀಳಲು ಬಾಕಿ ಇದೆ. ಅದರ ಹೆಸರು ಗೋ ಹತ್ಯಾ ಹಗರಣ. ಗೋ ಹತ್ಯೆ ಹೆಸರಿನಲ್ಲಿ ಭಾರತದಲ್ಲಿ ಮಾಂಸ ವ್ಯಾಪಾರಕ್ಕೆ ತಡೆಯೊಡ್ಡುವುದು ಮತ್ತು ಇಲ್ಲಿ ಬಾಕಿ ಉಳಿಯುವ ಗೋವುಗಳನ್ನು ಕಡಿದು ವಿದೇಶಕ್ಕೆ ಸಾಗಿಸುವುದು. ಚುನಾವಣಾ ಬಾಂಡ್ ಹಗರಣದಲ್ಲೂ ನಾವು ಜಗತ್ತಿನಲ್ಲಿ ನಂಬರ್ ಒನ್, ಸೆಕ್ಸ್ ಹಗರಣದಲ್ಲೂ ನಾವೀಗ ಜಗತ್ತಿನಲ್ಲಿ ನಂಬರ್ ಒನ್ ಆಗಿದ್ದೇವೆ. ಈಗ ಬಾಕಿ ಇರುವುದು ಗೋಮಾಂಸ ರಫ್ತಿನಲ್ಲೂ ನಂಬರ್ ಒನ್ ಆಗುವುದು. ಈ ಸಮಯದಲ್ಲಿ ನಮಗೆ ಯತ್ನಾಳ್ ನೆನಪಾಗ್ತಾ ಇದ್ದಾರೆ. ಹಾಂ, ಅದೇ ಬಸವರಾಜ್ ಪಾಟೀಲ್ ಯತ್ನಾಳ್. ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆಯಾದಾಗ ಇದು ಪಾಕಿಸ್ತಾನದಲ್ಲಿ ನಡೆಯುವ ಕೃತ್ಯ ನಮ್ಮೂರಿನಲ್ಲಿ ನಡೆದಿದೆ ಅಂತ ಹೇಳಿದ್ರಲ್ಲ, ಬಹಳ ಅಚ್ಚರಿ ವ್ಯಕ್ತಪಡಿಸಿದಾರಲ್ಲ ಆ ಬಸವರಾಜ ಪಾಟೀಲ್ ಯತ್ನಾಳ್.
ಕರ್ನಾಟಕದಲ್ಲಿ ಹಿಂದೂ ಹೆಣ್ಮಕ್ಳು, ಹಿಂದೂಗಳು ಇವತ್ತು ಹೊರಗಡೆ ಬರ್ಲಾರಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ ಒಂದು ರೀತಿ ಪಾಕಿಸ್ತಾನದಲ್ಲಿ ಕೇಳ್ತಾ ಇದ್ವಿ ಇಂಥ ಘಟನೆಗಳು. ಇವತ್ತು ಕರ್ನಾಟಕದಲ್ಲಿನೇ ಇಂಥ ಘಟನೆಗಳು ನಡೀತಾ ಇದೆ ಅಂದ್ರೆ.
ಯತ್ನಾಳರಿಗೆ ಅದೇಕೋ ಪಾಕಿಸ್ತಾನ ಅಂದರೆ ಬಹಳ ಪ್ರೀತಿ. ಸಚಿವ ಗುಂಡೂರಾವ್ರವರ ಮನೆಯಲ್ಲಿ ಯತ್ನಾಳ್ ಅರ್ಧ ಪಾಕಿಸ್ತಾನವನ್ನು ಕಂಡಿದ್ದರು. ಮುಕ್ಕಾಲು ಪಾಕಿಸ್ತಾನ ಅವರ ಗುರು ಎಲ್ ಕೆ ಅದ್ವಾನಿಯವರ ಮನೆಯಲ್ಲಿ ಇರುವುದಕ್ಕೆ ಸಾಕ್ಷಿ ಸಹಿತ ಯತ್ನಾಳರಿಗೆ ನಾವು ತೋರಿಸಿದ್ದೆವು. ವರ್ಷದ ಹಿಂದೆ ಪ್ರಧಾನಿ ಮೋದಿ ಹದಿನೈದು ಲಕ್ಷ ರೂಪಾಯಿ ಖಾತೆಗೆ ಹಾಕಿದ ಸಾಕ್ಷ್ಯವನ್ನೂ ನೀಡಿದ್ದೆವು. ಈಗ ಅದೇ ಯತ್ನಾಳರಿಗೆ ನಾವು ನೆನಪಿಸ ಬಯಸ್ತಾ ಇದ್ದೇವೆ, ನೇಹಾಳ ಹತ್ಯೆ ಪಾಕಿಸ್ತಾನದಲ್ಲಿ ನಡೆಯಬಹುದಾದ ಕೃತ್ಯವಾಗಿದ್ದರೆ ಪ್ರಜ್ವಲ್ ರೇವಣ್ಣನ ಸೆಕ್ಸ್ ಹಗರಣ ಯಾವ ಸ್ಥಾನದಲ್ಲಿ ನೀವು ನೋಡಲು ಬಯಸ್ತಾ ಇದ್ದೀರಿ? ಒಮ್ಮೆ ಬಾಯಿ ಬಿಡಿ ಪ್ಲೀಸ್. ಯತ್ನಾಳ್ ಸಾಹೇಬರೇ, ನಿಮ್ಮದು ಬಾಯಿ ಅಲ್ಲ ಬೊಂಬಾಯಿ ಎಂಬುದನ್ನು ವಿರೋಧ ಪಕ್ಷದವರು ಮಾತ್ರವಲ್ಲ, ನಿಮ್ಮದೇ ಪಕ್ಷದವರು ಹೇಳಿದ್ದಾಗಿದೆ, ಕೇಳಿದ್ದಾಗಿದೆ. ಇನ್ನು ದೃಶ್ಯ ಮಾಧ್ಯಮಗಳತ್ತ ವಿಷಯಕ್ಕೆ ಬರೋದಾದರೆ, ಏಪ್ರಿಲ್ ಇಪ್ಪತ್ತಾರು ಚುನಾವಣೆ ಮುಗಿಯುವವರೆಗೂ ಪ್ರಜ್ವಲ್ ಹಗರಣದ ವಿಷಯದಲ್ಲಿ ಒಂದೇ ಒಂದು ಸುದ್ದಿಯ ತುಣುಕು ಬರದೇ ಇರುವ ಹಾಗೆ ಎಚ್ಚರ ವಹಿಸಿದ್ದ ನಮ್ಮ ಮುಖ್ಯವಾಹಿನಿಯ ದೃಶ್ಯ ಮಾಧ್ಯಮಗಳು ಚುನಾವಣೆ ಮುಗಿಯುತ್ತಿದ್ದಂತೆ ಊಹಾಪೋಹದ ವರದಿಗಳನ್ನು ಬಿತ್ತರಿಸತೊಡಗಿವೆ.
ಮಹಿಳಾ ಪತ್ರಕರ್ತರು, ಮಹಿಳಾ ಅಧಿಕಾರಿಗಳು, ಕಾರ್ಯಕರ್ತೆಯರು ಶಂಕೆಯ ವರ್ತುಲದಲ್ಲಿ ಬರುವಂತೆ ಬ್ರೇಕಿಂಗ್ ನ್ಯೂಸ್ಗಳನ್ನು ಹಾಕುತ್ತಿವೆ. ಇವರ ವರದಿಗಳು ಅವರಿವರ ಮೇಲೆ ಶಂಕೆ ವ್ಯಕ್ತಪಡಿಸುವುದಕ್ಕೆ ಆದ್ಯತೆ ನೀಡುತ್ತಿವೆಯೇ ಹೊರತು ಅವನು ತಪ್ಪಿತಸ್ಥ ಎನ್ನುವ ವರದಿಯಾಗಲಿ, ಅವನ ಕುಟುಂಬದವರು ತಪ್ಪಿತಸ್ಥರು, ಅವರನ್ನು ವಿಚಾರಣೆಗೆ ಒಳಪಡಿಸಿ ಅವರ ವಿರುದ್ಧ ತನಿಖೆ ನಡೆಸಿ ಅವರನ್ನು ಶಿಕ್ಷೆಗೆ ಗುರಿಪಡಿಸಿ ಎಂದು ಎಲ್ಲಿಯೂ ಹೇಳುತ್ತಿಲ್ಲ. ಮಹಿಳೆಯರನ್ನೇ ಕಟಕಟೆಯಲ್ಲಿ ನಿಲ್ಲಿಸುವ ವರದಿಗಳು, ವದಂತಿ ಆಧಾರದ ವರದಿಗಳು ಸಾಲು ಸಾಲು ಬರುತ್ತಾ ಇವೆ. ಪ್ರಜ್ವಲನ ಸೆಕ್ಸ್ ಹಗರಣ ಮೊದಲೇ ಗೊತ್ತಿದ್ದು ಯಾಕೆ ಜೆ ಡಿ ಎಸ್ನೊಂದಿಗೆ ಮೈತ್ರಿ ಮಾಡಿಕೊಳ್ಳಲಾಯಿತು ಎಂದು ಪ್ರಧಾನಿ ಮೋದಿಯನ್ನ ಪ್ರಶ್ನಿಸ್ತಾ ಇಲ್ಲ. ಅದೇಗೋ ಮೈತ್ರಿ ಆಗಿಬಿಟ್ಟಿತು, ಏನೋ ಆಗಲಿ, ಅದ್ಯಾಕೆ ಪ್ರಜ್ವಲ್ನನ್ನ ಚುನಾವಣೆಗೆ ಕಣಕ್ಕಿಳಿಸಿದಿರಿ ಎಂದು ಅಮಿತ್ ಶಾರನ್ನ ಪ್ರಶ್ನಿಸುತ್ತಿಲ್ಲ. ನೇಹಾ ಕೊಲೆ ಪ್ರಕರಣದಲ್ಲಿ ಸರದಿಯಲ್ಲಿ ಹೇಳಿಕೆಗಳನ್ನು ಕೊಡಲು, ಸರದಿಯಲ್ಲಿ ಸಾಂತ್ವನವನ್ನು ಹೇಳಲು ಯತ್ನಾಳ್ ಸಾಹೇಬರೇ ಬಂದಿದ್ರಲ್ಲ, ಶೋಭಾ ಕರಂದ್ಲಾಜೆ ನೀವು ಬಂದಿದ್ರಲ್ಲ, ಅವರೇ ನೆಡ್ಡಾ ನಡ್ಡಾ ಸಾಹೇಬರೇ, ಜೋಶಿಯವರೇ ನೀವೆಲ್ಲಿದ್ದೀರಿ, ಈಗ ಏಕೆ ಮಾತನಾಡುತ್ತಿಲ್ಲ ಎಂದು ನಮ್ಮ ಮುಖ್ಯವಾಹಿನಿಯ ಟಿ ವಿ ಆ್ಯಂಕರ್ಗಳು ಕೇಳ್ತಾ ಇಲ್ಲ. ಹಾಸನದ ಬಿ ಜೆ ಪಿ ನಾಯಕ ದೇವರಾಜೇಗೌಡ ಚುನಾವಣೆಗಿಂತ ಮೊದಲೇ ವರ್ಷದ ಹಿಂದೆಯೇ ಪತ್ರಿಕಾಗೋಷ್ಠಿ ಕರೆದು ಪ್ರಜ್ವಲ್ ಸೆಕ್ಸ್ ಹಗರಣದ ಬಗ್ಗೆ ಹೇಳಿದರು. ಈ ಬಗ್ಗೆ ಬಿ ಜೆ ಪಿ ನಾಯಕರಿಗೆ ಪತ್ರವನ್ನ ಬರೆದಿದ್ದರು. ಅಷ್ಟು ಆಗಿದ್ದರ ಹೊರತಾಗಿಯೂ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಪ್ರಜ್ವಲ್ ರೇವಣ್ಣನಿಗೆ ಮತ ನೀಡಿ ನನಗೆ ಶಕ್ತಿ ತುಂಬಿ ಎಂದು ಪ್ರಚಾರಕ್ಕೆ ಮಾಡಿದರು, ಪ್ರಚಾರಕ್ಕೆ ಬಂದಿದ್ದರು.
हासन लोकसभा से एनडीए के श्री प्रज्वल रेवन्ना और मंड्या से मेरे मित्र एच डी कुमार स्वामी। आने वाली छब्बीस अप्रैल को इनके लिए आपका हर वोट मोदी को मजबूती देगा, देश का भविष्य तय करेगा।
ನಿನ್ನೆಯಷ್ಟೇ ಬಾಗಲಕೋಟೆಗೆ ಬಂದಿದ್ದ ಪ್ರಧಾನಿ ನರೇಂದ್ರ ಮೋದಿ ಪ್ರಜ್ವಲ್ ಸೆಕ್ಸ್ ಹಗರಣದ ಬಗ್ಗೆ ಒಂದೇ ಒಂದು ಮಾತನ್ನು ಆಡದೆ ಹೋದರು. ಆದರೆ ನೇಹಾ ಹತ್ಯೆಯನ್ನೇ ಪ್ರಧಾನವನ್ನಾಗಿಸಿ ಮಾತನಾಡಿದರು. ನಮ್ಮ ದೃಶ್ಯ ಮಾಧ್ಯಮದವರು ಮೋದಿಯ ಈ ಯಾವ ನಡೆಯನ್ನು ಪ್ರಶ್ನಿಸುತ್ತಿಲ್ಲ. ಅವರು ಪ್ರಶ್ನಿಸುತ್ತಿರುವುದು ಈ ಹೆಣ್ಣು ಮಕ್ಕಳು ಅಲ್ಲಿಗೆ ಯಾಕೆ ಹೋಗಿದ್ದರು ಎಂದು. ಅವರು ಪ್ರಶ್ನಿಸುತ್ತಿರುವುದು video ಮಾಡಲು ಅವಕಾಶ ಯಾಕೆ ಮಾಡಿಕೊಟ್ಟರು ಎಂದು. ತನ್ನಲ್ಲಿ video ಇದೆ ಎಂದಾಗಿ ಜಿ ದೇವರಾಜೇಗೌಡ ವರ್ಷದ ಹಿಂದೆ ಬಿಜೆಪಿ ನಾಯಕರಿಗೆ ಬಹಿರಂಗವಾಗಿ ಹೇಳಿದ್ದರು. ಯಾಕೆ ಬಿಜೆಪಿ ನಾಯಕರು ಅವರ ವಿರುದ್ಧ ತನಿಖೆ ನಡೆಸಿಲ್ಲ, ತನಿಖೆ ನಡೆಸಲು ಆದೇಶಿಸಿಲ್ಲ? ಈ ಪ್ರಶ್ನೆಯನ್ನು ನಮ್ಮ ಮಾಧ್ಯಮದವರು ಕೇಳ್ತಾ ಇಲ್ಲ. ಆ ವಿಡಿಯೋದಲ್ಲಿ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಸಹಕರಿಸಿದ್ದಾರೆ, ಯಾರೆಲ್ಲ ವಿರೋಧಿಸಿದ್ದಾರೆ ಎಂಬುದರತ್ತವೇ ಇವರ ವರದಿಗಳು ಕೇಂದ್ರೀಕೃತವಾಗ್ತಾ ಇದ್ದಾವೆ. ಯಾವ ಸಂದರ್ಭದಲ್ಲಿ ನೇಹಾ ಹತ್ಯೆ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಮಾಡಲು ಬಿಜೆಪಿ ನಾಯಕರು ಪ್ರಯತ್ನಿಸ್ತಾ ಇದ್ರೋ ಆಗಲೂ ಅವರಿಗೆ ಗೊತ್ತಿತ್ತು ಪ್ರಜ್ವಲ್ ರೇವಣ್ಣ ಈ ಹಗರಣ ನಮಗೆ ಸುತ್ತಿಕೊಳ್ತಾ ಇದೆ, ಸುತ್ತಿಕೊಳ್ಳಲಿದೆ ಅಂತ. ಆದರೂ ಲಜ್ಜೆಗೆಟ್ಟ ಅವರು ನೇಹಾ ಪ್ರಕರಣವನ್ನು ರಾಜಕೀಯ ಲಾಭಕ್ಕೆ ಪಡೆದುಕೊಳ್ಳಲು ಹೆಣದ ಮೇಲೆ ರಾಜಕೀಯ ಮಾಡಲು ಮುಗಿಬಿದ್ದಿದ್ದರು.
ನಮ್ಮ ಮುಖ್ಯವಾಹಿನಿಯ ಮಾಧ್ಯಮದವರು ಇದ್ಯಾವುದನ್ನೂ ಈಗ ಪ್ರಶ್ನಿಸ್ತಾ ಇಲ್ಲ. ಅವರ ಪ್ರಶ್ನೆ ಮತ್ತದೇ ಸಂತ್ರಸ್ತರ ಮಹಿಳೆಯರ ಸುತ್ತವೇ ಇದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.